Hi, good evening.
Good evening everybody. Guys, ಇವತ್ತು ನಮ್ಮ ಮಾವಂದು ಗಾಡಿ ಡೆಲಿವರಿ ತಗೊಳ್ಳೋಕ್ಕೆ ನಾನು ನಮ್ಮ ಮನೆಯವರು ಇಬ್ಬರು ಬಂದಿದ್ದೀವಿ.
ಹ್ಞೂ
ಸೊ ನಮ್ಮ ಮನೆಯವರು ಒಬ್ಬರೇ ಬರ್ಬೋದಾಗಿತ್ತು, ಬಟ್ ನಂದು ಸೈನ್ ಬೇಕು. ಸೊ ಅದಕ್ಕೆ ನಾನು ಬಂದಿದ್ದೀನಿ ಗೈಸ್, ಅಷ್ಟೇ. ಸೊ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ, ನಮ್ಮ ಮಾವ ಅವರ ಹುಟ್ಟಿದ ಹಬ್ಬ. ಸೊ ಇವತ್ತು ನಾವು ಬರ್ಡೇಗೆ ಗಿಫ್ಟ್ ಮಾಡಬೇಕು ಅಂತ ಇದು ನಮ್ಮ ಮನೆಯವರ ಆಸೆ ಆಗಿತ್ತು.
ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಗಾಡಿ ಕೊಡಿಸ್ಬೇಕು ನಮ್ಮ ಅಪ್ಪಂಗೆ ಅಂತ.
ಯಾಕೆ ಯಾಕೆ ಕೊಡಿಸ್ಬೇಕಾಗಿತ್ತು?
ಅದು ಮೊದಲು ಯೂಸ್ ಮಾಡ್ತಾ ಇದ್ದದ್ದು ಹಳೆ ಗಾಡಿ ಇತ್ತು. ಅದು ತುಂಬ ಇದಾಗ್ಬಿಟ್ಟಿತ್ತು, ಎಲ್ಲಾರಲ್ಲಿ ಕೆಟ್ಟಾಗೋದು, ಆಮೇಲೆ ಇಲ್ಲ ಮೈ ಕೈ ನೋವು ಬರುತ್ತೆ ಅಂತ ಹಂಗೆ ಹಿಂಗೆ ಅಂತ ಇದ್ರು. ಅದಕ್ಕೆ ಕೇಳಿದೆ, ಬೇಡ ಬೇಡ ಅಂತ ಇದ್ರು. ಆದರೂ ತಗೊಳ್ಳಿ ಅಂದ್ಬಿಟ್ಟು.
ನಮ್ಮ ಮಾವ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಗಾಡಿ ವಾಶ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ನಮ್ಮ ಮಾವಂಗೆ ದುಡ್ಡು ಖರ್ಚು ಮಾಡೋದು ಇಷ್ಟ ಇಲ್ಲ, ಸೊ ಬೇಡ ಬೇಡ ಅಂತ ಇದ್ರು. ಲಾಸ್ಟ್ ಇಯರೇ ಕೊಡಿಸ್ಬೇಕಾಗಿತ್ತು ನಾವು, ಬಟ್ ನಮ್ಮ ಮಾವ ಬೈದಿದ್ರಿಂದ ಸುಮ್ಮನೆ ಆಗಿದ್ವಿ.
ಹ್ಞೂ
ಬಟ್ ಈ ವರ್ಷ ಬೈದರೆ ಬೈಕೊಳ್ಳಿ ಅಂತ ಬುಕ್ ಮಾಡಿದ್ವಿ. ಸೊ ಫೈನಲಿ ಗಾಡಿ ಡೆಲಿವರಿ ತೊಗೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಸೊ ಮನೆಗೆ ಹೋದ್ಮೇಲೆ ನಮ್ಮ ಮಾವ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಫಸ್ಟು ನಾನು ಆ್ಯಕ್ಸಿಸಲ್ಲಿ ಹೋಗ್ತೀನಿ, ಆಮೇಲೆ ನಮ್ಮ ಮನೆಯವ್ರು ಬರ್ತಾರೆ. ಸೊ ಅವನ್ನ ನಾನು ರೆಕಾರ್ಡ್ ಮಾಡ್ತೀನಿ. ಸ್ವೀಟ್ಸ್ ತೊಗೊಂಡು ಹೋಗ್ಬೇಕಾ?
ಹಾಂ, ಸ್ವೀಟ್ಸ್ ಕೇಕ್ ಇಲ್ಲ, ತಿನ್ನಬಾರ್ದು.
ಕೇಕ್ ನಾವು ಎಗ್ ತಿನ್ನಲ್ವಲ್ಲ ಇವಾಗ, ಎಗ್ಲೆಸ್ ಅಂದರೂ ಎಗ್ ಯೂಸ್ ಮಾಡಿರ್ತಾರೆ ಬೇಕ್ರಿಲಿ.
ಹ್ಞೂ
ಸೊ ಅದಕ್ಕೆ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಿರೋದ್ರಿಂದ ಅದೆಲ್ಲ ಏನಿಲ್ಲ, ಮನೇಲಿ ಸ್ವೀಟ್ ಮಾಡ್ತೀವಿ ಅಷ್ಟೇ.
ಮಾಡಿರ್ತಾರೆ. ಹ್ಞೂ.
ಒಂದು ಹಾರ ಮತ್ತು ಸ್ವೀಟ್ಸ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ.
ಸೊ ಫ್ರೆಂಡ್ಸ್, ಫೈನಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನವೇ ತಗೋಬೇಕು ಅಂತ ಟೂ ಮಂತ್ಸಿಂದ ವೆಯ್ಟ್ ಮಾಡಿದ್ವಿ. ಸೊ ನಾವು ಬಿಗಿನಿಂಗಲ್ಲಿ ಆ್ಯಕ್ಸಿಸ್ ಒನ್ ಟ್ವೆಂಟಿ ಫೈವ್ ತಗ್ ತೆಗೆದುಕೊಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮನೆಯವರು ಮಾವಂಗೆ ಕಂಫರ್ಟ್ ಇರಲ್ಲ ಅಂತ ಹೇಳಿ, ಮತ್ತು ಅದು ಸ್ವಲ್ಪ ಹೈಟ್ ಕಡಿಮೆ ಇರುತ್ತೆ, ಕಂಫರ್ಟ್ ಇರಲ್ಲ ಅಂತ ಹೇಳಿ ಸ್ವಲ್ಪ ದೊಡ್ಡ ಗಾಡಿನೇ ಕೊಡ್ಸೋಣ, ಅದರಲ್ಲೂ ನಮ್ಮ ಮಾವಂಗೆ ಕಾರಾಗಲಿ ಗಾಡಿ ಆಗಲಿ ರೆಡ್ ಕಲರೇ ಆಗಿ ಬರುತ್ತೆ, ಅಂದರೆ ಅವ್ರಿಗೆ ಫೇವ್ರೆಟ್ ಕಲರ್ ಹಾಗೇ ರಾಶಿ ಪ್ರಕಾರ ಕಲರ್ ಆಗಿ ಬರುತ್ತೆ ಅಂತ. ಈವನ್ ಮನೇಲಿರೋ ಕರ್ಟನ್ಸು, ಗ್ರ್ಯಾನೈಟು ಎಲ್ಲ ವೈಟ್ ಆರ್ ರೆಡ್ ಇರುತ್ತೆ. ಸೊ ಆ ಥರ ಅದನ್ನೇ ತಗೊಳ್ಳೋಣ ಅಂತ ಹೇಳಿ ರೆಡ್ ಕಲರ್ ವೆಹಿಕಲ್ ಬುಕ್ ಮಾಡಿದ್ವಿ. ಸೊ ನಾವು ಒಂದು ವೀಕ್ ಒಂದು ಟೆನ್ ಡೇಸ್ ಬ್ಯಾಕ್ ಪ್ರೊಸೀಜರ್ ಮಾಡಿದ್ವಿ. ಬಟ್ ಅವತ್ತಿನ ದಿನವೇ ಬೇರೆ ಕಡೆಯಿಂದ ಗಾಡಿ ತರಿಸ್ಕೊಟ್ರು. A R T Honda showroom ಬಿಡದಿನಲ್ಲಿರೋದಿದು. S, almost ಎಲ್ಲ ಸರ್ವೀಸ್ ಕೂಡ ನಮಗೆ ಚೆನ್ನಾಗಿ ಸ್ಯಾಟಿಸ್ಫೈ ಆಯಿತು ಅಂತಲೇ ಹೇಳ್ಬೋದು. ಬಟ್ ಒನ್ ಥಿಂಗ್ ಏನಂದರೆ, ಕ್ಲೀನಿಂಗ್ ಸರ್ವಿಸ್ ಒಂದು ಚೆನ್ನಾಗಿರಲಿಲ್ಲ. ಸೊ ಅದು ಗಾಡಿ ಡೆಲಿವರಿ ಕೊಡೋಕ್ಕೆ ಬಂದರೂ ಕೂಡ ನೀಟಾಗಿ ಕ್ಲೀನ್ ಮಾಡಿರಲಿಲ್ಲ. ಸೊ ನಮ್ಮ ಮನೆಯವ್ರು ಅದರಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ಏನಂತಾರೆ ಕಂಡೀಷನ್ ಜಾಸ್ತಿ. ಸೊ ಅದಕ್ಕೆ ಅವ್ರನ್ನ ಮತ್ತೆ ಕರೆಸಿ ನೀಟಾಗೆಲ್ಲ ಕ್ಲೀನ್ ಮಾಡಿಸ್ತಾಯಿದ್ದಾರೆ. ಹೊಸ ಗಾಡಿ ಥರನೇ ಕಾಣ್ತಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಮತ್ತೆ ಬಂದು ಎಲ್ಲ ಕ್ಲೀನ್ ಮಾಡಿಕೊಟ್ರು. ಮತ್ತು ಇನ್ನೊಂದು ಹೇಳಲೇಬೇಕು, ನಾನು ಮಾತಾಡ್ತಾ ಇದ್ದೀನಲ್ಲ, ಅವ್ರ ಹೆಸರು ಪವಿತ್ರ ಅಂತೇಳಿ. ಅವರು ಇಲ್ಲೇ ಎ ಆರ್ ಟಿ ಶೋರೂಮ್ನಲ್ಲೇ, ಹೋಂಡಾ ಶೋರೂಮಲ್ಲೇ ಅವ್ರು ವರ್ಕ್ ಮಾಡೋದು. ತುಂಬ ಫ್ರೆಂಡ್ಲಿ, ತುಂಬ ಒಳ್ಳೆಯವರು. ನನಗೆ ಅಂತೂ ನಾನು ಪರ್ಸ್ನಲಿ ಇಂಟ್ರೋವರ್ಟ್ ಆಗಿರೋದ್ರಿಂದ ನನಗೆ ಯಾರ ಜೊತೆನೂ ಅಷ್ಟು ನೀಟಾಗಿ ಜೆಲ್ ಆಗಲ್ಲ. ಅಂದರೆ ಅದು ರಿಲೇಟಿವ್ಸೇ ಆಗಿರ್ಬೋದು ಅಥವಾ ಕ್ಲೋಸ್ ಸರ್ಕಲಲ್ಲೇ ಆಗಿರ್ಬೋದು, ಯಾರ ಜೊತೆನೂ ಅಷ್ಟು ನಾನು ಮಿಂಗಲ್ ಆಗಲ್ಲ. ಬಟ್ ಪವಿತ್ರ ಅವ್ರು ತುಂಬ ಕ್ಲೋಸಾಗಿ ಮಾತಾಡಿದ್ರು. ನನಗೂ ಅವ್ರಿಗೂ ಪರಿಚಯನೇ ಇಲ್ಲ, ಬಟ್ ಒಂದಿನ ಹೋಗಿದ್ದಕ್ಕೆ ತುಂಬ ಚೆನ್ನಾಗಿ ಕ್ಲೋಸಾಗಿ ಮಾತಾಡಿದ್ರು. ಚ ಕೊನೆಗೆ ಅವ್ರ ಹತ್ರನೇ ಗಾಡಿ ಡೆಲಿವರಿ ತೊಗೊಂಡ್ವಿ. ಸೊ ಎಲ್ಲ ಥರದಲ್ಲೂ ತುಂಬ ಕೋಪ್ರೇಟ್ ಮಾಡಿ ಅಲ್ಲಿ ಏನೇನು ಸ್ಟೆಪ್ಸ್ ಇರುತ್ತೆ ಅದನ್ನೆಲ್ಲ ಅವರೇ ಕ್ಲಿಯರ್ ಮಾಡಿಕೊಟ್ರು. ತುಂಬ ಖುಷಿ ಆಯಿತು ಅವರ ಕಾಂಟ್ಯಾಕ್ಟ್ ಶೇರ್ ಆಗಿದ್ದು ಅಥವಾ ಅವ್ರ ಹತ್ರ ಮಾತಾಡಿದ್ದು ಮತ್ತು ಕ್ಲೋಸಾಗಿ ಮೂವ್ ಮಾಡಿದ್ದು ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ಸೊ ಈ ವ್ಲಾಗ್ ನೋಡ್ತಾಯಿದ್ರೆ thank you ಪವಿತ್ರ ಅವರೇ. <laughs> ಸೊ ನೆಕ್ಸ್ಟು ಗಾಡಿ ಡೆಲಿವರಿ ತೊಗೊಂಡ್ಮೇಲೆ ಇದು ಇವರು ಮ್ಯಾನೇಜರ್, ಅಂದರೆ ಆ ಶೋರೂಮ್ಗೆ ಮ್ಯಾನೇಜರ್ ಇವರು. ಸೊ ಇವರು ಗಾಡಿ ಬಗ್ಗೆ ಎಲ್ಲನೂ ನಮ್ಮ ಮನೆಯವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಎಲ್ಲ ಪ್ರೊಸೀಜರ್ ಮುಗಿದ್ಮೇಲೆ ನಾವು ಫೈನಲಿ ಗಾಡಿ ತೊಗೊಂಡು ಮನೆಗೆ ಬಂದ್ವಿ. ನಾನು ಮುಂದೆ ಬಂದಿದ್ದೆ, ನಮ್ಮ ಮನೆಯವರು ಹಿಂದೆಯಿಂದ ಬಂದರು. ಸೊ ಅಷ್ಟರಲ್ಲಿ ಯಶು ಮತ್ತು ಮಾವ ಇಬ್ಬರು ಹೊರಗಡೆ ಹೋಗಿದ್ರು, ಅವರು ಕೂಡ ಬಂದರು. ಇಬ್ಬರು ಬರೋದು ಒಂದೇ ಅಟ್ ಎ ಟೈಮ್ ಬಂದರು ಅಂತಲೇ ಹೇಳ್ಬೋದು. ಸೊ ನಮ್ಮ ಯಶುಗೆ ಆಲ್ರೆಡಿ ನಾವು ಫೋನಲ್ಲಿ ಗಾಡಿನ ತೋರಿಸಿದ್ವಿ. ನಮ್ಮ ಮಾವಂಗೇನು ತೋರಿಸಿದ್ದೆ ನಾನು, ಅಂದರೆ ಕಂಫರ್ಟ್ ಇರುತ್ತೆ, ನಾವು ಸರ್ಪ್ರೈಸ್ ಕೊಡಬೇಕಂತಲೇ ಇದ್ವಿ. ಬಟ್ ಕಂಫರ್ಟ್ ಇರುತ್ತೆ, ನಮ್ಮ ಮಾವ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ ಯಾವುದು. ಸೊ ಅದಕ್ಕೆ ಆಮೇಲೆ ಬೇಡ ಅನ್ನೋದು ಬೇಡ ಅಂತ ಹೇಳಿ ಮೊದಲೇ ನಾವು ಹೇಳಿ ಆಮೇಲೆ ತಗೊಂಡಿದ್ದು. ಸೊ ಇದು ಒನ್ ಸಿಕ್ಸ್ಟಿ ಸಿ ಸಿ ಇದೆ ಅಂತ ಮೊದಲೇ ಹೇಳಿದ್ದಕ್ಕೆ ಓಕೆ ಅಂತ ಹೇಳಿದರು. ಸೊ ಫೈನಲಿ ಮಾವಂಗೂ ಕೂಡ ಖುಷಿ ಆಯಿತು.
ಹ್ಞೂ, ಹೆಂಗದೆ ಮವ?
ಏನಮ್ಮ?
ಇಷ್ಟ ಐತೆ?
ನಂಗೆ ಇಷ್ಟ ಆಯ್ತಮ್ಮ, ಗಾಡಿ ಚೆನ್ನಾಗಿದೆ. ಕೊಟ್ಬಿಟ್ಟಲ್ಲ ಗಾಡಿ ಕೊನೆಗೂ.
ನಾನಲ್ಲ, ನಿಮ್ಮ ಮಗ, ನಿಮ್ಮ ಮಗ.
ಮಗ ಯಾರು? ಈ ಸೊಸೆ ಯಾರು? ಎಲ್ಲ ಒಂದೇ.
ಎರಡು ಒಂದೇನೆ.
ಸೊ ಫೈನಲಿ ಒಳ್ಳೆ ಟೈಮ್ ನೋಡಿಕೊಂಡು ನಮ್ಮ ಮನೇಲಿ ಯಾವುದೇ ಹೊಸ ವಸ್ತುಗಳು ಅಥವಾ ಹೊಸ ವೆಹಿಕಲ್ಸ್ ತಂದರೆ ನಮ್ಮ ಅತ್ತೆನೇ ಪೂಜೆ ಮಾಡೋದು. ಸೊ ಇವಾಗೂ ನಮ್ಮ ಅತ್ತೆನೇ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆಯೇ ನಮ್ಮ ಹತ್ರ ಈಗ ಆಲ್ರೆಡಿ ಗಾಡಿಗಳಿತ್ತು. ನಮ್ಮ ಮನೆಯವ್ರಿಗೆ ಹಿಮಾಲಯ ಫಸ್ಟ್ ನಾವು ನಮ್ಮ ಮನೆಗೆ ಅಂತ ನಮಗೆ ಅಂತ ಗಾಡಿ ತೊಗೊಂಡಿದ್ದು Access one T one twenty five grey colour, ಇವಾಗ ನಾನೇನು ಓಡಿಸ್ತಾ ಇದ್ದೀನಿ ಅದು. ಮತ್ತು ನಮ್ಮ ಮನೆಯವ್ರಿಗೆ ನಾನು ಗಿಫ್ಟ್ ಮಾಡಿದ್ದು ಹಿಮಾಲಯನ್ ಬೈಕು ಅವ್ರ ಬರ್ತಡೇ ದಿನ ಅಂತ ಹೇಳಿ. ಆ್ಯಂಡ್ ಅದಾದಮೇಲೆ ಈಗ ರೀಸೆಂಟಾಗಿ ನಾವು ಒಂದು ಕಾರ್ ತೊಗೊಂಡಿದ್ದೀವಿ. ಸೊ ಸಾಕು ನಮಗೆ ವೆಹಿಕಲ್ಸು. ಸೊ ನಮ್ಮ ಮಾವಂಗೆ ಯಾಕೆ ಅಂದರೆ ಪಾಪ ನಮ್ಮ ಮಾವನ ಗಾಡಿ ತುಂಬ ಹಾಳಾಗಿತ್ತು. ಅಂದರೆ ನಾನು ಮದುವೆಯಾಗಿ ಬಂದಾಗ ಬರೋಕ್ಕೆ ಮುಂಚೆಯಿಂದನೂ ಅದೇ ವೆಹಿಕಲ್ ಯೂಸ್ ಮಾಡ್ತಾಯಿದ್ರು.
ಅದು ಎಷ್ಟೇ ಸರಿ ರಿಪೇರಿ ಆದರೂ ನಮ್ಮ ಮಾವ ಅದನ್ನೇ ರಿಪೇರಿ ಮಾಡಿಸ್ಕೊಂಡು ಓಡಾಡ್ತಾಯಿದ್ರು. ಸೊ ನಮ್ಮ ಮನೆಯವ್ರು ಏನಂದರೆ, ಸ್ಪೆಷಲಿ ನಮ್ಮ ಮಾವ ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಅವರಪ್ಪ ಅಂದರೆ ಒಂಥರ ದೇವ್ರಿಗಿಂತ ಹೆಚ್ಚು ಅವ್ರಿಗೆ. ಸೊ ಅವರು ಏನಾದರೂ ನಮ್ಮ ಅಪ್ಪಂಗೆ ಮಾಡಬೇಕು ಮಾಡಬೇಕು ಅಂತ ಅವತ್ತಿ ತುಂಬ ದಿನದಿಂದ ಅದೊಂದು ಆಸೆ ಇತ್ತು, ಗಾಡಿ ಕೊಡಿಸ್ಬೇಕು ಅಂತೇಳಿ. ಆ್ಯಂಡ್ ಅದಾದಮೇಲೆ ನಮ್ಮ ನಂದಾಗಲಿ ನಮ್ಮ ಮನೆಯವ್ರದ್ದಾಗಲಿ ಒಂದು ಥಾಟ್ ಪ್ರೊಸೆಸ್ ಏನಂತ ಹೇಳಿದ್ರೆ, ನಾವು ದುಡಿದು ನಾವು ತಿಂದು ನಾವು ಖುಷಿಪಟ್ಟರೆ ಸಾರ್ಥಕ ಅಲ್ಲ ಜೀವನ. ನಮಗೆ ಇಲ್ಲಿಗೆ ಬರೋದಕ್ಕೆ ಅಥವಾ ನಾವು ಇಷ್ಟು ಬೆಳೆಯೋದಕ್ಕೆ ಅಥವಾ ನಮ್ಮ ಹುಟ್ಟಿಗೆ ಕಾರಣ ಆದವ್ರಿಗೆ ಏನಾದರೂ ಮಾಡಬೇಕು ಅನ್ನೋದೇ ನಮ್ಮ ಥಾಟ್ ಪ್ರೊಸೆಸ್. ಅವರು ಸಂತೋಷವಾಗಿ ನಮಗೆ ಹಾರೈಸಿದ್ರೆ ಅದು ಇನ್ನೂ ಡಬಲ್ ಆಗುತ್ತೆ ನಮಗೆ ಅನ್ನೋದು ನನ್ನ ಒಪಿನಿಯನ್. ಈವನ್ ನಮ್ಮ ಮನೆಯವರು ಇದಕ್ಕೆ ಒಪ್ಕೋತಾರೆ. ಸೊ ಅದಕ್ಕೆ ನಾನಾಗಲಿ ನಮ್ಮ ಮನೆಯವರಾಗಲಿ ನಮ್ಮ ಅಪ್ಪ ಅಮ್ಮಂಗಾಗಲಿ ನಮ್ಮ ಅತ್ತೆ ಮಾವಂಗಾಗಲಿ ಯಾವುದೇ ಕಾರಣಕ್ಕೂ ಏನೂ ಇಲ್ಲ ಅನ್ನಲ್ಲ. ನಮ್ಮ ಹತ್ರ ಆಗುತ್ತೆ, ನಮ್ಗೆ ಆ ಶಕ್ತಿ ಇದೆ ಅಂದರೆ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಸೊ ಅಷ್ಟೇ ಅದು ಹೇಳಬೇಕಾಗಿತ್ತು. ಸೊ ನಮ್ಮದನ್ನ ನಾವು ನೋಡಿಕೊಂಡ್ರೆ ಅವ್ರನ್ನ ನೋಡ್ಕೊಳ್ಳೋರು ಯಾರಲ್ವ? ಸೊ ಅದಕ್ಕೋಸ್ಕರ ಅಷ್ಟೇ. ಮುಂದೆ ಇನ್ನು ದೇವ್ರ ಶಕ್ತಿ ಕೊಟ್ಟರೆ ನಮ್ಮ ಮಾವಂಗೆ ಒಂದು ಕಾರ್ ಕೊಡಿಸ್ಬೇಕು ಅನ್ನೋದು ಒಂದಿದೆ, ನೋಡೋಣ. If possible ಅಂದರೆ ಅವ್ರಿಗೆ ಒಂದು ಡ್ರೀಮ್ ಕಾರ್ ಇರುತ್ತಲ್ವ, ಸೊ ಆ ಥರ if possible ನಾವು ಅದನ್ನು ಕೂಡ ಮಾಡ್ತೀವಿ. ಮತ್ತು ಮಾವಂಗೆ ಗ್ಲಾಸ್ ಹೌಸಲ್ಲಿ ಇರಬೇಕು ಅನ್ನೋದೊಂದು ಆಸೆ ಇದೆ. ಸೊ ನೋಡೋಣ, ನೆಕ್ಸ್ಟು ಅದು ಕೂಡ ಆಗ್ಬೋದೇನೋ. ಸೊ ಅಷ್ಟೇ ಫ್ರೆಂಡ್ಸ್, ಇದೇ ಥರ ನಮ್ಮ ಅತ್ತೆ ಪೂಜೆ ಮಾಡಿದ್ದಾಯಿತು. ಮತ್ತು ನಾನು ಒಂದು ಸ್ವಲ್ಪ ರೀಲ್ಸು ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಅದಾದಮೇಲೆ ಮನೇಲಿರೋರೆಲ್ಲರೂ ಪೂಜೆ ಮಾಡಿದ್ವಿ. ನಮ್ಮ ಅಣ್ಣ ಮತ್ತು ಇನ್ನೊಬ್ಬರು ಅಂಕಲ್ ಇದ್ದಾರೆ, ಅವರೂ ಹೆಲ್ಪ್ ಮಾಡ್ತಾರೆ ಯಾವಾಗಾದರೂ. ಸೊ ಅವರು ಎಲ್ಲ ಅಲ್ಲೇ ಇದ್ದರು. ಎಲ್ಲರೂ ಇದ್ದಂಗೆ ಪೂಜೆ ಮಾಡಿ ಸ್ವೀಟ್ಸ್ ಹಂಚಿದ್ವಿ. ಯೂಶ್ವಲಿ ಕೇಕ್ ಕಟ್ ಮಾಡಿಸ್ತಾಯಿದ್ವಿ, ಅಂದರೆ ನಮ್ಮ ಮಾವ ಒಪ್ಪಿದ್ರೆ ಮಾತ್ರ, ಮಾವನ ಪರ್ಮಿಷನ್ ತೊಗೊಂಡು ಕೇಕ್ ಕಟ್ ಮಾಡಿಸ್ತಾಯಿದ್ವಿ. ಬಟ್ ಈ ಸರಿ ನಮ್ಮ ಮಾವ ಒಪ್ಕೊಳ್ಳಿಲ್ಲ, ಯಾಕಂದರೆ ಮನೇಲಿ ಪೂಜೆ ಮಾಡಿಸಿರೋದ್ರಿಂದ ಕೇಕ್ ಎಲ್ಲ ಬೇಡ, ಎಗ್ ಎಲ್ಲ ಬೇಡ ಅಂತ ಹೇಳಿದ್ರು. ಮತ್ತು ಈ ಬಟ್ಟೆ ಬಂದು ನಮ್ಮ ಅತ್ತೆ ಗಿಫ್ಟ್ ಮಾಡಿರೋದು ನಮ್ಮ ಮಾವ ಬರ್ತಡೇಗೆ. ಅದು ಒನ್ ವೀಕ್ ಮುಂಚೆನೇ ಸ್ಟಿಚ್ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ಅದನ್ನು ಇವಾಗ ಪೂಜೆ ಟೈಮ್ಗೆ ಹಾಕ್ಕೊಂಡಿರೋದು. ಸೊ ನಮ್ಮ ಮಾವನ ಬರ್ತ್ಡೇ ಡೇಟ್ಗಿಂತ ಕೃಷ್ಣ ಜನ್ಮಾಷ್ಟಮಿ ದಿನ ಸೆಲೆಬ್ರೇಟ್ ಮಾಡ್ತೀವಿ ಪ್ರತಿ ವರ್ಷವೂ ಅಷ್ಟೇ. ಸೊ ಈ ವರ್ಷವೂ ಅಷ್ಟೇ ಕೃಷ್ಣ ಜನ್ಮಾಷ್ಟಮಿ ದಿನವೇ ಸೆಲೆಬ್ರೇಟ್ ಮಾಡಿರೋದು. ಸೊ ಸಾಯಂಕಾಲ ಆಗೋಗ್ಬಿಟ್ಟಿತ್ತು, ಮಳೆ ಬರ್ತಾಯಿತ್ತು ಅಂತ ಸ್ವಲ್ಪ ಪೂಜೆ ಮಾಡೋದು ಡಿಲೇ ಮಾಡಿದ್ವಿ. ಅದಾದಮೇಲೆ ಮಳೆ ನಿಂತ ಮೇಲೆ ಎಲ್ಲರೂ ಸೇರಿ ಪೂಜೆ ಮಾಡಿದ್ದು. ನಮ್ಮ ಯಶುಗೆ, ನಮ್ಮ ಮಾವನ್ಗಿಂತ ನಮ್ಮ ಯಶುಗೆ ತುಂಬ ಖುಷಿ. ಅವನಿಗೆ ತಾತಂಗೆ ಏನಾದರೂ ಕೊಡಿಸಿದ್ರೆ ಖುಷಿ ಆಗುತ್ತೆ ಆ ಥರ. ನಮ್ಮ ಮಾವಂಗೂ ಅಷ್ಟೇ, ಅವ್ನಿಗೇನಾದರೂ ಕೊಡಿಸಿದ್ರೆ ನಮ್ಮ ಮಾವಂಗೆ ಖುಷಿ ಆಗುತ್ತೆ. ನಮ್ಮ ಅತ್ತೆ ಮಾವ ಗಂಡ ಹೆಂಡ್ತಿ ಅನ್ನೋದಕ್ಕಿಂತ ಯಶುನು ನಮ್ಮ ಮಾವನು ಗಂಡ ಹೆಂಡ್ತಿ ಅನ್ಬೋದು, ಅಷ್ಟು ಕ್ಲೋಸಾಗಿರ್ತಾರೆ ಇಬ್ಬರೂ ಅಂತಲೇ ಹೇಳ್ಬೋದು. ಎಲ್ಲನೂ ನಮ್ಮ ಮಾವ ಅವನ ಹತ್ರ ಶೇರ್ ಮಾಡ್ಕೋತಾರೆ, ಮತ್ತು ಎಲ್ಲ ವಿಷಯಗಳನ್ನ ಶೇರ್ ಮಾಡಿ ಒಂದು ಸ್ವಲ್ಪ ನಾಲೆಡ್ಜ್ ಬೆಳೆಸ್ತಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ನಮ್ಮ ಅತ್ತೆ ಪೂಜೆ ಮಾಡಿದ್ದಾಯಿತು, ಮಾವ ಆಯಿತು, ನಾನಾಯಿತು, ಯಶು ಆಯಿತು. ಈಗ ಗಾನ ಪೂಜೆ ಮಾಡ್ತಾಯಿದ್ದಾಳೆ.
ಈ ಸುಬ್ಬು ಅಂತೂ ಆ ಕಡೆ ಈ ಕಡೆ ಓಡಾಡ್ಕೊಂಡಿದ್ದ ಆರಾಮಾಗಿ. ಸೊ ಇಲ್ಲಿ ಆರತಿ ಎಲ್ಲ ಬೆಳಗ್ಗೆ ಎಲ್ಲರಿಗೂ ಕರ್ಪೂರದ ಅಂದರೆ ಮಂಗಳಾರತಿ ಕೊಟ್ಟು ಆ ಗಾಡಿನ ಮನೆಗೆ welcome ಮಾಡ್ಕೊಂಡಿದ್ವಿ. ನಮ್ಮ ಮನೇಲಿ ಏನಂದರೆ ಈ ಟೈಮಲ್ಲಿ ಆಲ್ಮೋಸ್ಟ್ ಒಂದು ಆಗಸ್ಟ್ ಸೆಪ್ಟೆಂಬರ್ ಆ ಟೈಮಲ್ಲೇ ಗಾಡಿಗಳು ಜಾಸ್ತಿ ಬರೋದು ನಮ್ಮ ಮನೆಗೆ. ಎವ್ರಿ ಇಯರ್ ಆಗಸ್ಟ್ ಮೇಲೆ ನಮ್ಮ ಮನೆಗೆ ಹೊಸ ಗಾಡಿಗಳು ಆ್ಯಡ್ ಆನ್ ಆಗ್ತಾನೆ ಇರುತ್ತೆ. ಸೊ ಲಾಸ್ಟ್ ಇಯರು ಅಷ್ಟೇ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ನಮ್ಮದು ಕಿಯಾ ಕಾರ್ ಬರ್ಬೇಕು ಅಂದ್ಕೊಂಡಿದ್ವಿ, ಬಟ್ ಸಾಧ್ಯ ಆಗಲಿಲ್ಲ. One two three days delay ಆಗಿ ಬಂತು. ರೀ ಇನ್ನೊಂದು ಫೋರ್ ಫೈವ್ ಡೇಸಲ್ಲಿ ನಮ್ಮ ಕಾರ್ದು ಆ್ಯನಿವರ್ಸರಿ ಇದೆ, ಅದನ್ನು ಕೂಡ ಸೆಲೆಬ್ರೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಎಷ್ಟು ಬೇಗ ಒಂದು ವರ್ಷ ಆಗೋಯ್ತು ನಾವು ಕಾರ್ ತೊಗೊಂಡು ಅಂತ ಅನಿಸ್ತಾನೆ ಇಲ್ಲ, ಅಷ್ಟು ಬೇಗ ಆಗೋಯ್ತು ಒಂದು ವರ್ಷ. ಬಟ್ ದಿನಗಳು ಬೇಗ ಕಳೆಯುತ್ತೆ ಅಂತ ಹೇಳ್ತಾರಲ್ಲ ಹಂಗೆ. ಸೊ ಹೀಗೆ ಮುಂದುವರೀಲಿ ಅಂತಲೇ ನಾನು ಅನ್ ಅಂತ ಅನ್ಕೋತೀನಿ. ಅಂದರೆ ನಮ್ಮ ನನಗೆ ನನ್ನ ಹೆಸ್ರಿಗೆ ಸ್ಪೆಷಲಿ ವೆಹಿಕಲ್ಸ್ ತುಂಬ ಚೆನ್ನಾಗಿ ಆಗಿ ಬರುತ್ತೆ. ಸೊ ಯಾವುದೇ ವೆಹಿಕಲ್ ತಗೊಳ್ಳೋದಿದ್ರೂ ನಾನು ಎಲ್ಲ ಶಾಸ್ತ್ರ ಕೇಳಿಬಿಟ್ಟೆ ತಗೊಳ್ಳೋದು. ಸೊ ಕೇಳಿದಾಗ ಎಸ್ ನಿಮ್ಮ ಹೆಸ್ರಿಗೆ ಆಗಿ ಬರುತ್ತೆ, ಇಲ್ಲ ನಿಮ್ಮ ಮನೆಯವ್ರ ಹೆಸ್ರಿಗೆ ಆಗಿ ಬರುತ್ತೆ ಅಂದರೆ ಮಾತ್ರ ಮೂವ್ ಮಾಡ್ತೀವಿ. ನಮ್ಮ ಮನೆಯವ್ರಿಗೆ ಟೂ ವೀಲರ್ ಫೋರ್ ವೀಲರ್ ಎಲ್ಲ ಹೆಸ್ರಿಗೆ ಆಗಿ ಬರೋಲ್ಲ. ಸೊ ಅದಕ್ಕೆ ನನ್ನ ಹೆಸ್ರಲ್ಲೇ ಆಲ್ಮೋಸ್ಟ್ ಮಾಡೋದು ಅಂತ ಹೇಳ್ಬೋದು. ಸೊ ಇವಾಗ ಗಾಡಿ ತಗೊಂಡಿದ್ರ ಜೊತೆಗೆ ನಮ್ಮ ಮಾವ ಬರ್ತಡೇದು ಸೇರಿಸಿ ಎಲ್ಲರಿಗೂ ಸ್ವೀಟ್ ಹಂಚುತ್ತಾ ಇದ್ದೀವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಮಾವ ಹೋಗ್ಬಿಟ್ಟು ನಂಗೆ ಮಾತ್ರ ಸ್ವೀಟ್ ತೊಗೊಬಂದು ಕೊಟ್ಟರು. ಯಾಕೆ ಮಾವ ಅಂದರೆ ಗಾಡಿ ಕೊಡಿಸಿರೋದಕ್ಕೆ ಅಂತ ಹೇಳಿದ್ರು. ಸೊ ಆ ಥರ ಒಂಥರ ಚೆನ್ನಾಗಿರುತ್ತೆ ಮೆಮೊರಿ, ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಅಂದರೆ ನಮಗೂ ಅಂತ ಏನೋ ಯಾರೋ ಮಾಡ್ತಾರೆ ಅಂದರೆ ಪರ್ಟಿಕ್ಯುಲರ್ಲಿ ಎಲ್ಲರಿಗೂ ಇಷ್ಟ ಆಬ್ವಿಯಸ್ಲಿ ಆಗೇ ಆಗುತ್ತಲ್ಲ, ಅದೇ ಥರ ನಮ್ಮ ಅತ್ತೆ ಮಾವಂಗೂ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇಯರ್ ನಮ್ಮ ಅತ್ತೆ ಬರ್ತಡೇಗೆ ಏನಾದರೂ ಒಂದು ಸ್ಪೆಷಲ್ ಗಿಫ್ಟ್ ಕೊಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಸೀರೆ ಬಟ್ಟೆದೆಲ್ಲ ಇದ್ದೇ ಇರುತ್ತೆ, ಬಟ್ ಸ್ಪೆಷಲಾಗಿ ಏನಾದರೂ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವನ್ ನಮ್ಮ ಅಮ್ಮಂಗೂ ಕೂಡ ಅಷ್ಟೇ. ಸೊ ಎಸ್, ಇದೇ ಗೈಸ್ ಇವತ್ತಿನ ವ್ಲಾಗ್. ಹೋಪ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಗಾಡಿಗೆ ನಿಂಬೆಹಣ್ಣಿಟ್ಟು ಗಾಡಿ ತಳ್ಳೋದ್ಮೇಲೆ ನಮ್ಮ ಮಾವ ಗಾಡಿ ಸ್ಟಾರ್ಟ್ ಮಾಡಿ ಮಕ್ಕಳನ್ನೆಲ್ಲ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಬಂದರು. ಸೊ ಅಲ್ಲಿಗೆ ನಮ್ಮ ಹೊಸ ಗಾಡಿ ಸೆಲೆಬ್ರೇಷನ್ ಕಂಪ್ಲೀಟ್ ಆಯಿತು. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. And yes, thanks for watching. ನಮಸ್ಕಾರ.